ಸಾವಿತ್ರಿ ಮಾನ್ಯ ಹಿರಿಯ ಮಹಿಳಾ ಪತ್ರಕರ್ತರು ಬೆಂಗಳೂರು ಅವರು ಕೂಡ ವೇದಿಕೆಗೆ ವಿರಾಜಿಸಬೇಕು ಅಂತ ಅವರಲ್ಲಿ ವಿನಂತಿ. ಟ್ರಸ್ಟ್ನ ಸಂಚಾಲಕರಾಗಿರುವಂತಹ ಬಸವರಾಜ್ ಧಾರವಾಡ ಅವರನ್ನು ಕೂಡ ಈ ವೇದಿಕೆಗೆ ಆಹ್ವಾನಿಸಿ ಅವರು ಇವರಿಲ್ಲದೆ ತಮ್ಮೆಲ್ಲರನ್ನು ಕೂಡ ಸ್ವಾಗತಿಸಿ
ಒಳಗೆ ಅದನ್ನು ನವೀಕರಣ ಮಾಡಿ ಅದನ್ನು ನಮ್ಮ ಎಲ್ಲ ಜಿಲ್ಲೆಯ ಪತ್ರಕರ್ತರಿಗೆ ಬಳಕೆ ಮಾಡೋಕೆ ನಮ್ಗೆ ಅವಕಾಶ ಮಾಡಿಕೊಟ್ರು. ತದನಂತರ.
ಸಮಯ. ಸಾರ್ವಜನಿಕ ಸಂಪರ್ಕ ಇಲಾಖೆಯ ಗದಗ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಜಿಲ್ಲಾ ಘಟಕ ಇವರುಗಳ ಸಂಯುಕ್ತಾಶ್ರಯದಲ್ಲಿ ನಡೆದಿರುವಂತಹ ಪತ್ರಿಕಾ ದಿನಾಚರಣೆ
ಅತ್ಯಂತ ಅಭಿಮಾನದಿಂದ ಪಾಲ್ಗೊಂಡಿರ್ತಕ್ಕಂಥ ಶ್ರೀಮತಿ ಕೆ ಎಚ್ ಸಾವಿತ್ರಿ ಅವರೇ.
ಘನ ಉಪಸ್ಥಿತಿಯನ್ನು ವಹಿಸಿಕೊಂಡಿರುವಂತಹ ಸನ್ಮಾನ್ಯ ಶ್ರೀ ಬಸವರಾಜ್ ಹೊರಟ್ಟಿ, ಸನ್ಮಾನ್ಯ ಸಭಾಪತಿ ಬೆಂಗಳೂರು ಇವರನ್ನ ವಾರ್ತಾ ಇಲಾಖೆಯ ಪರವಾಗಿ, ಜಿಲ್ಲಾಡಳಿತದ ಪರವಾಗಿ ಹಾಗೂ ಕರ್ನಾಟಕ ಅವರಿಗೆ ಕರ್ನಾಟಕ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾಗಿರುವಂತಹ ರಾಜು ಹೆಬ್ಬಳ್ಳಿರವರು ಪುಸ್ತಕವನ್ನು ನೀಡಿ ಪುಷ್ಪ ಅರ್ಪಣೆ. ಹಾಗೇನೆ ಈ ಕಾರ್ಯಕ್ರಮ ರಚನೆ ಮತ್ತು ಪ್ರವಾಸೋದ್ಯಮ ಇಲಾಖೆ ಹಾಗೂ ಗದಗ ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗಿರುವಂತಹ ಮಹನೀಯರಿಗೆ ಜಗದೀಶ್ ಕುಲಕರ್ಣಿ ಅವರು ಬಂದು ಅವರಿಗೆ ಪ್ರೀತಿಯಿಂದ ಪುಸ್ತಕವನ್ನು ನೀಡಿ ಪುಷ್ಪ ಅರ್ಪಣೆಯನ್ನು ಮಾಡಬೇಕು ಅಂತ ವಿನಂತಿಸ್ತೇನೆ. ಹಾಗೇನೆ ಇಂದಿನ ಕಾರ್ಯಕ್ರಮದ ಪ್ರಮುಖ ಘಟ್ಟ ಅಂದ್ರೇನೆ ಮಹಿಳಾ ಪತ್ರಕರ್ತರಿಗೆ ಪ್ರಶಸ್ತಿಯನ್ನು ಕೊಡ್ತಕ್ಕಂಥದ್ದು. ವೇದಿಕೆ ಮೇಲೆ ವಿರಾಜಮಾನರಾಗಿರುವಂತಹ ಎಲ್ಲ ಅತಿಥಿ ಮಂತ್ರಿ ಮಹೋದಯರು ಕೂಡ ಅತ್ಯಂತ ಪ್ರೀತಿಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರುವಂತಹ ರಾಜು ಹೆಬ್ಬಳ್ಳಿ ಅವರಿಂದ ಪುಸ್ತಕವನ್ನು ನೀಡಿ ಪುಷ್ಪಾರ್ಪಣೆ ಮಾಡುವುದು. ಸ್ವೀಕರಿಸುವ ಮಹನೀಯರಿಗೆ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಇದೀಗ ಕಾರ್ಯಕ್ರಮದ ಪ್ರಮುಖ ಘಟ್ಟ ಉದ್ಘಾಟನೆ. ಮಹತ್ತರ ಉದ್ದೇಶವನ್ನು ಇಟ್ಟುಕೊಂಡು ಆ ಪ್ರಶಸ್ತಿಯನ್ನು ದತ್ತಿನಿಧಿಯಾಗಿ ಅದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಅದನ್ನು ಪ್ರತಿ ವರ್ಷ ಕೂಡ ಮಾಡಲಾಗ್ತದೆ. ಇದು ಎರಡನೇ ವರ್ಷ. ಈ ದ್ವಿತೀಯ ವರ್ಷದ ಪ್ರಶಸ್ತಿಗೆ ಭಾಷಣ ಹಿರಿಯ ಮಹಿಳಾ ಪತ್ರಕರ್ತರು ಶ್ರೀಮತಿ ಕೆ ಸಾವಿತ್ರಿ ಬೆಂಗಳೂರು ಅವರಿಗೆ ಶ್ರೀಮತಿ ರೇಷ್ಮಾ ಹೆಬ್ಬಳ್ಳಿ ಅವರು ಪ್ರಜಾಪಥ ದಿನಪತ್ರಿಕೆಯ ಸಂ ಹಾಗೆಯೇ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಾಗಿರುವಂತಹ ಶ್ರೀಮತಿ ಅನ್ನಪೂರ್ಣ ಎಂ ಮೇಡಮ್ ಅವರಿಗೂ ಕೂಡ ರೇಷ್ಮಾ ಹೆಬ್ಬಳ್ಳಿ ಅವರು ಬಂದು ಪುಸ್ತಕವನ್ನು ನೀಡಿ ಪುಷ್ಪಾರ್ಪಣೆ.
ಅವ್ವ ಬಸವರಾಜ್ ಧಾರವಾಡ ಅವರಿಗೆ ವಾರ್ತಾ ಇಲಾಖೆಯ ವಾರ್ತಾ
ಈ ಕಳೆದ ವರ್ಷದಲ್ಲಿ ನಮ್ಮ ಎರಡು ಸಾವಿರ ಇಪ್ಪತ್ತ ಎರಡರೊಳಗೆ ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿ ಸಾಹೇಬರು ನಮ್ಮ ರಾಜ್ಯದ ಮಹಿಳಾ ಪತ್ರಕರ್ತರನ್ನು ಗುರುತಿಸಿ ಅವರಿಗೆ ಒಂದು ಪ್ರೇರೇಪಣೆ ನೀಡುವ ಉದ್ದೇಶದಿಂದ ರಾಜ್ಯ ಮಟ್ಟದಲ್ಲಿ ಅವರನ್ನು ಪ್ರಶಸ್ತಿ ಕೊಡುವ ಉದ್ದೇಶದಿಂದ ನಮ್ಮ ಸಂಘದೊಳಗೆ ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿಯನ್ನು ಇಡಗಂಟಿಟ್ಟರು. ಆ ಬಂದ ಬಡ್ಡಿ ಒಳಗೆ ನಾವು ಪ್ರತಿ ವರ್ಷ ಒಬ್ಬ ಮಹಿಳಾ ಪತ್ರಕರ್ತರಿಗೆ ಒಂದು ದತ್ತಿನಿಧಿ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಈ ಬಾರಿ ಮಾನ್ಯ ಶ್ರೀಮತಿ ಸಹೋದರಿ ಕೆ ಎಸ್ ಸಾವಿತ್ರಿ ಮೇಡಮ್ ಅವರಿಗೆ ಆಯ್ಕೆ ಮಾಡಿದ್ದೀವಿ. ಅವರಿಗೆ ತಮ್ಮ ನಮ್ಮ ನಿಮ್ಮೆಲ್ಲರ ಪರವಾಗಿ, ನಮ್ಮ ಸಂಘದ ಪರವಾಗಿ ವಿಶೇಷವಾದಂಥ ಸ್ವಾಗತವನ್ನು ಕೋರ್ತಾ, ಜೊತೆಗೆ ನಾವು ಪ್ರತಿ ವರ್ಷ ಬೇರೆ ಬೇರೆ ಕಡೆಗೆ ಪತ್ರಿಕಾ ದಿನಾಚರಣೆ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಸಭಾಭವನ ಸಣ್ಣದೈತಿ, ಪತ್ರಿಕಾಗೋಷ್ಠಿ ಮಾಡೋಕ್ಕೆ ಮಾತ್ರ ಮೇಲೆ ಹಾಲು ಅವಶ್ಯಕತೆ ಐತಿ. ಆ ಕಾರಣಕ್ಕೆ ನಾವು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಒಂದು ವಿನಂತಿ ಮಾಡ್ತಾ ಇದ್ದೀವಿ, ನಮ್ಗೆ ಮೇಲೆ ಒಂದು ಸಮುದಾಯ ಭವನವನ್ನು ಕಟ್ಟಿಕೊಟ್ರೆ ಅನುಕೂಲ ಆಗತ್ತೆ, ಇಲ್ಲಾಂದ್ರೆ ಪ್ರತಿ ವರ್ಷ ಒಂದೊಂದು ಕಡೆ ಒಂದು ಮಾಡ್ಬೇಕಾಗತ್ತೆ. ಈ ಸರಿ ಏನಾಗ್ಬಿಡುತ್ತೆ ನಮ್ಗೆ, ಪ್ರತಿ ವರ್ಷ ನಾವು ನಮ್ಮದೇ ಸಂಘದಿಂದ ಒಂದು ಎಲ್ಲೋ ಒಂದು ಕಾರ್ಯಕ್ರಮ ಮಾಡ್ತಿದ್ವಿ. ಈ ಸರಿ ನಮ್ಮ ವಾರ್ತಾ ಇಲಾಖೆಯವರು ವಾರ್ತಾ ಇಲಾಖೆಯವರು ಕಾರ್ಯಕ್ರಮ ಪತ್ರಿಕಾ ದಿನಾಚರಣೆ ಮಾಡ್ಬೇಕಂತಂದಾಗ ನಮಗೂ ಒಂದು ಪತ್ರಕರ್ತರು ಏನಾಗಿರುತ್ತೆ ಅಂದ್ರೆ, ಮುಂಚೆಗೆ ಪತ್ರಕರ್ತರು ಅಂದ್ರೆ ಬರೀ ಒಂದು ಸುದ್ದಿ ಕೊಡೋದು, ಪತ್ರಿಕೆಗೆ ಜಾಹೀರಾತು ಕೊಡೋದು, ಇಷ್ಟು ಸಂಬಂಧ ಅಷ್ಟೇ ಇರುತ್ತೆ. ಈ ಸಾರಿ ವಾರ್ತಾ ಇಲಾಖೆಯಿಂದನ ನಮ್ಮ ಪತ್ರ ಪತ್ರಿಕಾ ದಿನಾಚರಣೆ ಆಚರಣೆ ಮಾಡೋಕೆ ಮುಂದೆ ಬಂದಿದ್ದು, ಅವರಿಗೂ ಕೂಡ ನಾನು ವಿಶೇಷವಾದ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಜೊತೆಗೆ ಈಗಾಗಲೇ ಏನು ನಮ್ಮ ಬೇಡಿಕೆ ಇತ್ತು, ಹೋದ ಸಲ ನಾವು ಕೇಳಿದ್ವಿ ಎಚ್ ಕೆ ಪಾಟೀಲ್ ಸಾಹೇಬರಿಗೆ, ನಮ್ಮ ಸಂಘದಿಂದ ಕೇವಲ ನಾವು ಮಹಿಳಾ ಪತ್ರಕರ್ತರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ, ಪುರುಷ ಪತ್ರಕರ್ತರಿಗೂ ಪ್ರಶಸ್ತಿ ಬೇಕಂತಕ್ಕಂಥದ್ದು ಬೇಡಿಕೆ. ಆ ಹಿನ್ನೆಲೆಯೊಳಗೆ ನಾವು ವಿಶಾಲ ಕರ್ನಾಟಕ ಪತ್ರಿಕೆಯ ಸಂಸ್ಥಾಪಕರಾದಂಥ ದಿವಂಗತ ಶ್ರೀ ಕೆ ಎಚ್ ಪಾಟೀಲ್ ಅವರ ಹೆಸರಿನಲ್ಲಿ ನಮ್ಮ ಸಂಘಕ್ಕೆ ಒಂದಷ್ಟು ಇಳಗಂಟನ್ನು ಇಟ್ಟರು. ಆ ಹೆಸರಿನ ಪ್ರಶಸ್ತಿಯನ್ನು ಪ್ರತಿ ವರ್ಷ ನಾವು ನಮ್ಮ ರಾಜ್ಯ ಮಟ್ಟದೊಳಗೆ ರಾಜ್ಯ ಮಟ್ಟದೊಳಗೆ ಆ ಪ್ರಶಸ್ತಿಯನ್ನು ಕೊಡುವಂಥ ಉದ್ದೇಶ ಐತಿ. ಆ ನಿಟ್ಟಿನೊಳಗೆ ಮಾನ್ಯ ಸಚಿವರು ಕೂಡ ಇದಕ್ಕೆ ನಮ್ಗೆ ಸ್ಪಂದನೆ ಮಾಡಬೇಕು. ಜೊತೆಗೆ ನಮ್ಮ ಭವನಕ್ಕೆ ಮೇಲಿನ ಕಟ್ಟಡವನ್ನು, ಭವನದ ಮೇಲಿನ ಕಟ್ಟಡ ಮೊದಲನೇ ಕಟ್ಟಡವನ್ನು ನಿರ್ಮಾಣ ಮಾಡಿ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳ್ತಾ ನನಗೆ ಇಲ್ಲಿ ಮಾತನಾಡೋ ಅವಕಾಶ ಮಾಡಿಕೊಟ್ಟ ಎಲ್ಲರೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಸದಾ ಬೆಳಗುತ್ತಿರಲಿ, ಬೆಳೆಯುತ್ತಿರಲಿ ಎಂಬ ಸದಾಶಯದೊಂದಿಗೆ ಇದೀಗ ಜ್ಯೋತಿಯನ್ನು ಬೆಳಗಿಸಲಾಗಿದೆ. ತಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆಗಳನ್ನು ತಟ್ಟುವ ಮೂಲಕ ಸಮಾಜವನ್ನು ತಿದ್ದಿ ತೀಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂತಹ ಪತ್ರಕರ್ತರಿಗೆ ಶುಭ ಕೋರಬೇಕು. ಜ್ಯೋತಿ ಜ್ಞಾನವನ್ನು ಹೊಡೆಗೂಡಿಸಿ ಜ್ಞಾನವನ್ನು ತರುವ ಸಂಕೇತ, ಜ್ಯೋತಿ ಪ್ರಗತಿಯ ಸಂಕೇತ, ಜ್ಯೋತಿ ಬೆಳವಣಿಗೆಯ ಸಂಕೇತ. ಇರುವಂತಹ ಎಲ್ಲ ಅತಿಥಿ ಮಾನ್ಯರಿಗೆ, ಮಂತ್ರಿ ಮಹೋದಯರಿಗೆ ಹೃತ್ಪೂರ್ವಕವಾಗಿರುವಂತಹ ಧನ್ಯವಾದಗಳನ್ನು ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಮತ್ತೊಮ್ಮೆ ಮಗದೊಮ್ಮೆ ಅರ್ಪಣೆ.
ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ಮಾನ್ಯ ಹೊರಟ್ಟಿಯವರಿಗೆ ನನಗೆ ಭಾಳಷ್ಟು ಸಂತೋಷ ಆಗ್ಯದ, ಆಗ್ತಾ ಇರ್ತದೆ ಅದು ಈ ಕಾರ್ಯಕ್ರಮ ಮುಗಿಯುವವರೆಗೂ. ಕಾರಣ ಅಂದರೆ ಅವ್ವ ಟ್ರಸ್ಟ್ನವರು ಏನು ಈ ಪತ್ರಿಕಾ ದಿನಾಚರಣೆಯ ದಿವಸ ಒಬ್ಬ ಶ್ರೇಷ್ಠ ಮಹಿಳಾ ಪತ್ರಿಕೋದ್ಯಮಿಯನ್ನು ಗುರುತಿಸಿ ಪ್ರತಿ ವರ್ಷ ತಾವೇನು ನಮ್ಮ ಗದಗ ಪತ್ರಿಕಾ ಸಂಘದವರು ಪ್ರಶಸ್ತಿ ಪ್ರದಾನ ಮಾಡಬೇಕು, ಅವರಿಗೆ ಗೌರವಿಸಬೇಕು ಅನ್ನುವ ಆ ಯೋಜನೆಯನ್ನೇನು ಇಟ್ಕೊಂಡಿದ್ದೀರಲ್ಲ, ಆ ಟ್ರಸ್ಟಿನ ಹೋದ ವರ್ಷದ ನಿರ್ಣಯದಿಂದ ಇವತ್ತು ಸಹೋದರಿ ಶ್ರೀಮತಿ ಕೆ ಎಚ್ ಸಾವಿತ್ರಿಯವರನ್ನು ತಾವು ಗುರುತಿಸಿ ಅವ್ರನ್ನ ನಮ್ಮ ಗದಗಿನಲ್ಲಿ ಸನ್ಮಾನ ಮಾಡೋದಕ್ಕೆ ತಾವು ಕರೆದಿದ್ದೀರಿ. ಹೊರಟ್ಟಿಯವರಿಗೆ ನನಗೆ ಸಾವಿತ್ರಿಯವರು ಭಾಳ ಹಳಬರು. ನಾವು ವಿಧಾನ ಪರಿಷತ್ನೊಳಗೆ ತೊದಲಿಸಿ ಮಾತನಾಡುವಾಗ ನಮ್ಮ ಸುದ್ದಿಯನ್ನು ಬರೆದಿರ್ತಕ್ಕಂಥವ್ರು ಸಾವಿತ್ರಿಯವರು. ಈಗ ನಂಗೆ ಇರಲಿಲ್ಲ ರೀ ಅಬ್ಬಿಗೇರಿಯವರ ಅವಾಗ. ನಾವು ವಿಧಾನ ಪರಿಷತ್ನಲ್ಲಿ ಮಾತನಾಡಿದರೆ ಆ ವಿಧಾನ ಪರಿಷತ್ನಲ್ಲಿ ನಾವು ಏನು ಮಾತಾಡಿರ್ತಿದ್ವಿ ಅದರ ಸಂಪೂರ್ಣ ಭಾವನಾರ್ಥ, ಸಂಪೂರ್ಣವಾಗಿರ್ತಕ್ಕಂಥ ಆ ಸರಿಯಾದ ಸಂದೇಶ ಜನರಿಗೆ ಮುಟ್ಟಿಸೋದ್ರೊಳಗೆ ಅವತ್ತಿನ ಪತ್ರಿಕೋದ್ಯಮದಲ್ಲಿದ್ದವರು ಎಲ್ಲರೂ ಮಾಡ್ತಿದ್ರು. ಅದರಲ್ಲಿ ವಿಶೇಷವಾಗಿ ಸಹೋದರಿ ಸಾವಿತ್ರಿಯವರು ಮಾಡ್ತಿದ್ರು ಅಂತೇಳಿ ಹೇಳುವಾಗ ಭಾಳ ಸಂತೋಷ ಅನಿಸುತ್ತೆ.
ಅವತ್ತಿನ ವಿಧಾನ ಪರಿಷತ್ತಿನ ಕವರೇಜ್. ಇವತ್ತು ನಾವೆಲ್ಲ ರಾಜ್ಯದೊಳಗೆ ಭಾಳಷ್ಟು ಜನರಿಗೆ ಪರಿಚಿತರಾದ್ವಿ. ನಮ್ಮ ಆಲೋಚನಾ ಪ್ರಕ್ರಿಯೆ ಏನದ, ನಮ್ಮ ರಾಜಕೀಯ ತತ್ವ ಸಿದ್ಧಾಂತಗಳೇನದಾವು, ನಾವು ಏನನ್ನ ಪ್ರತಿಪಾದಿಸ್ತೇವೆ ಅನ್ನೋದನ್ನು ಜನರಿಗೆ ಸರಿಯಾಗಿ ನಮ್ಮನ್ನು, ನಮ್ಮ ವ್ಯಕ್ತಿತ್ವವನ್ನು ಪರಿಚಯ ಮಾಡಿಸುವಂಥ ಆ ಸಂದರ್ಭ ಇತ್ತಲ್ಲ, ಆ ಸಂದರ್ಭದಲ್ಲಿ ಸಾವಿತ್ರಿಯವರು ನಮಗೆ ನಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಹಾಗೂ ಪರಿಚಯ ಮಾಡಿಸ್ಕೊಳ್ಳೋದಕ್ಕೆ ಬಹಳ ಕೊಡುಗೆ ಅವರು ಕೊಟ್ಟಿದ್ದಾರೆ ಅನ್ನೋದನ್ನು ನಮ್ಮ ಗದಗಿನ ಭೂಮಿಯಲ್ಲಿ ನಾನು ಅದನ್ನು ನೆನಪಿಸಿಕೊಳ್ಳೋದಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ. ಪತ್ರಿಕಾ ದಿನಾಚರಣೆ ದಿವಸ ಅವ್ರನ್ನ ಗುರುತಿಸಿ ಅವ್ರನ್ನ ಕರ್ಕೊಂಡು ಬಂದು ನಾನು ಹೊರಟ್ಟಿಯವರು ಕೂತ್ಕೊಂಡು ಅವ್ರಿಗೆ ಸನ್ಮಾನ ಮಾಡೋದೇ ನಮಗೊಂದು ಭಾಗ್ಯ ಅಂಥೇಳಿ ನಾನು ಭಾವಿಸ್ತಾ, ಇವತ್ತು ಪತ್ರಿಕಾ ದಿನಾಚರಣೆಯ ಈ ಆಚರಣೆಯನ್ನು ಸರ್ಕಾರ ಮುಂದಾಗಿ, ವಾರ್ತಾ ಇಲಾಖೆ ಮುಂದಾಗಿ, ನಮ್ಮ ಜಿಲ್ಲಾಡಳಿತ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದೆ. ನಿಮ್ಮ ಜೊತೆಗೂಡಿಕೊಂಡು ಭಾಳ ಸಂತೋಷ. ಪತ್ರಿಕಾ ದಿನಾಚರಣೆ ದಿವಸ ನಾವು ಏನು ಬೇಕಾದ್ ಮಾತಾಡ್ಬೋದು ನಾವು ಪೇಪರ್ನವ್ರ ಬಗ್ಗೆ. ಉಳ್ಕಿ ದಿವಸ ಏನರ ಒಂದು ಹೆಚ್ಚು ಕಡಿಮೆ ಮಾತಾಡಿದ್ರಿ ವಿಭೂತಿಯವರ, ನೀವು ಮುಂದೆ ಒಂದು ವಾರ ಅದಕ್ಕೆ ಉತ್ತರ ಕೊಟ್ಕೊಂತ ಹೋಗ್ಬೇಕು, ಉತ್ತರ ಕೊಟ್ಕೊಂತ ಹೋಗ್ಬೇಕು. ದುರ್ದೈವ, ದೇಶದಲ್ಲಿ ಪತ್ರಿಕೋದ್ಯಮ ಪತ್ರಿಕೋದ್ಯಮ ಆಗಿ ಉಳಿಲಿಲ್ಲ. ಪತ್ರಿಕೋದ್ಯಮಗಳು ಈಗ ಇಲ್ಲನೂ ಇಲ್ಲ. ಪತ್ರಿಕಾ ಕ್ಷೇತ್ರದೊಳಗೆ ನೌಕರದಾರರಿದ್ದಾರೆ. ಪತ್ರಿಕೋದ್ಯಮಿ ಒಬ್ಬವ ತನ್ನ ವ್ಯಕ್ತಿಗತ ಅಭಿಪ್ರಾಯವನ್ನು ಸಹಿತ ವ್ಯಕ್ತ ಮಾಡದೇ ಇರುವಂಥ ಒಂದು ಪತ್ರಿಕಾ ಕ್ಷೇತ್ರ ಇವತ್ತು ನಮ್ಮ ದೇಶದಲ್ಲಿ ನಿರ್ಮಾಣ ಆಗಿದೆ. Journalism has become just an industry. ಒಂದು ಕಾಲ ಇತ್ತು, ಪತ್ರಿಕೋದ್ಯಮ ಅಂದರೆ ಹೆಂಗಿತ್ತು, ನಾವು ನೀವೆಲ್ಲರೂ ನೋಡ್ತಿದ್ವಿ. ಇವತ್ತು Samyukta Karnataka, Samyukta Karnataka was a voice of freedom movement, ಸ್ವಾತಂತ್ರ್ಯ ಹೋರಾಟದ ಧ್ವನಿಯಾಗಿತ್ತು. ಅವತ್ತಿನ ಸ್ವಾತಂತ್ರ್ಯ ಹೋರಾಟಗಾರರ ಕಹಳೆ ಆಗಿತ್ತು. ಇಲ್ಲಿ ಗದಗದೊಳಗೆ ನಾಗರಿಕ ಶೋಷಣೆ ವಿರುದ್ಧ ಒಂದು ದೊಡ್ಡ ಗಟ್ಟಿಯಾದ ಧ್ವನಿಯಾಗಿ ನಿಂತಿತ್ತು.
ಪಾಟೀಲ್ ಪುಟ್ಟಪ್ಪನವರ ವಿಶ್ವವಾಣಿ ಅವ್ರದ್ದೇ ಆಗಿರ್ತಕ್ಕಂಥ ಹಲವಾರು ವಿಚಾರಗಳಿಗಾಗಿ ಅದು ತನ್ನ ಕೆಲಸ ಮಾಡ್ತಿತ್ತು. ವಿಶಾಲ್ ಕರ್ನಾಟಕ, ಕೆ ಎಚ್ ಪಾಟೀಲರು, ಬಂಕಾಪುರವರು, ಕೆ ಎಫ್ ಪಾಟೀಲರು ಇವರ ಆ ರಾಜಕೀಯ ನಿಲುವುಗಳನ್ನು ಜನರಿಗೆ ತಿಳಿಸುವಂಥ ಒಂದು ಧ್ವನಿಯಾಗಿತ್ತು. ಪ್ರಜಾವಾಣಿ ಅವತ್ತಿನ ದಿನ ಸಾಮಾಜಿಕ ನ್ಯಾಯಕ್ಕೆ ಹೋರಾಟ ಮಾಡ್ತಕ್ಕಂಥ ಒಂದು ಪತ್ರಿಕೆಯಾಗಿ ಬೆಳೆದು ಬಂದಿತ್ತು. ಇವತ್ತು ಕೆಲವು ಮಾಲಕರ ಕೈಯೊಳಗೆ ಪತ್ರಿಕೋದ್ಯಮ ಅದ. ಇವತ್ತು ಈಗ ಟಿ ವಿಲಿ ಅಂತೂ ನೋಡ್ತಾ ಇದ್ದೀರಿ ನೀವು, ಎಲೆಕ್ಟ್ರಾನಿಕ್ ಮೀಡಿಯಾ, ದೊಡ್ಡ ದೊಡ್ಡ ಭ್ರಷ್ಟಾಚಾರದೊಳಗೆ ತೊಡಗಿಕೊಂಡವರು ಸರ್ಕಾರದ ನೀತಿಯನ್ನು ಮಾರ್ಪಡಿಸುವಂತೆ ಕೈ ತಿರುವಿ ಮಾಡಿಸಿ ಸಾವಿರಾರು ಲಕ್ಷಾಂತರ ಕೋಟಿ ರೂಪಾಯಿಯ ಲಾಭ ಪಡೆದುಕೊಳ್ಳೋರು. ಅವರು ಒಂದಲ್ಲ, ಎರಡು, ಮೂರು, ನಾಲ್ಕು ಟಿ ವಿ ಮಾಲಕರವರು. ಅವ್ರು ಏನು ಹೇಳ್ತಾರೆ ಅದ ಆ ಟಿ ವಿಯೊಳಗೆ ಬರಬೇಕು. ಪತ್ರಿಕೆಗಳು ನೀವು ನೋಡಿದ್ರಿ ನಮ್ಮ ರಾಜ್ಯದೊಳಗೆ ಈ ಇಂಡಸ್ಟ್ರಿ ಮಾರ್ದಂಗೆ ಮಾರಿಬಿಡೋರು. ಆದರೆ ನಾವು ನೆನಪು ಮಾಡ್ಕೋಬೇಕು. ಸಾವಿತ್ರಿ ಅವ್ರಿಗೆ ನಾನು ಈ ಸಂದರ್ಭದೊಳಗೆ ಹೇಳೋದಕ್ಕೆ ಬಯಸ್ತೀನಿ, ಹೊರಟ್ಟಿ ಅವರ ಗಮನಕ್ಕೆ ತರೋದಕ್ಕೆ ಬಯಸ್ತೀನಿ. ಪತ್ರಿಕೋದ್ಯಮಕ್ಕೆ ಗದಗಿನ ಕೊಡುಗೆ ಭಾಳ ಅಪಾರವಾದದ್ದು. ಬೆಂಗಳೂರಾಗರೆ ಇಷ್ಟು ಪತ್ರಿಕೋದ್ಯಮ ಆರೋಗ್ಯಕರವಾಗಿ ಬೆಳೆದಿತ್ತೋ ಇಲ್ಲ ಗೊತ್ತಿಲ್ಲ. Almost first or second Kannada newspaper started from Gadag. Kannada ಬಂದು, ಕರ್ನಾಟಕ ಕರ್ನಾಟಕ ಬಂದು ಇಲ್ಲಿ ಹೊಂಬಾಳೆಯವರಾಗಲಿ, ಕಿದಿಯೂರವರಾಗಲಿ ಭಾಳ ಯಶಸ್ವಿಯಾಗಿ ಪತ್ರಿಕೆಗಳನ್ನು ನಡೆಸಿದರು. ಶೋಷಣೆಯ ವಿರುದ್ಧ ಧ್ವನಿ ಎತ್ತಿದರು. ನಮ್ಮಲ್ಲಿ ಎಂತೆಂಥ ಪತ್ರಿಕೋದ್ಯಮಗಳು, ಹುಸಿಗುಂಡು ಕಾಲಂ ಮುಖಾಂತರ ರಾಜ್ಯದಲ್ಲೇ ಪ್ರಸಿದ್ಧಿಯಾಗಿದ್ದರು. ವಿಶಾಲ ಕರ್ನಾಟಕದಿಂದ ಪ್ರಾರಂಭಿಸಿ ಸಂಯುಕ್ತ ಕರ್ನಾಟಕದ ಸಂಪಾದಕರಾಗಿ ನಿವೃತ್ತಿಯಾದವರು.
ನಮ್ಮ ಗದಗಿನೊಳಗೆ ದಸ್ತಗೀರ್ ಅಂತಿದ್ರು, ಎಂ ಜೀವನ್ ಅಂತಿದ್ರು. ನಮ್ಮ ಗದಗಿನ ಹಿನ್ನೆಲೆಯೊಳಗೆ ಬಂದಂಥ ಜಗದೀಶ್ ಅವರು ಎಂಥ ಅದ್ಭುತವಾಗಿರ್ತಕ್ಕಂಥ ಪತ್ರಿಕೋದ್ಯಮ ಪತ್ರಿಕೋದ್ಯಮಿಗಳಂದರೆ, ನಮ್ಮ ಜಗದೀಶ್ ಅವ್ರ ಬಗ್ಗೆ, ಮಾನ್ಯ ಜಗದೀಶ್ ಅವ್ರನ್ನ ಹೊರಟ್ಟಿಯವರು ಭಾಳ ಸಮೀಪದಿಂದ ನೋಡಿದ್ದಾರೆ. ನಮ್ಮ ವಿಶಾಲ ಕರ್ನಾಟಕದೊಳಗೆ ಅತ್ಯಂತ ಶಾಬಿ ಡ್ರೆಸ್ ಹಾಕ್ಕೊಂಡು ಯಾರು ಕುಂತಿದ್ರು ಅಂದ್ರೆ ಅವರೇ ಜಗದೀಶ್. ಅವ್ರ ಶಕ್ತಿ ಹೇಗಿತ್ತು ಅಂದರೆ, ಅವರು ಪೆನ್ನು ತೆಗೆದು ಬರೆಯಕ್ಕೆ ಹತ್ತಿದ್ರು ಅಂದ್ರೆ, ಎದಕ್ಕರ ನಿಂತು ಅಂದರೆ ಅವ್ರಿಗೆ ಚಹಾ ಕುಡಿಯೋಕೆ ಹೋಗಿರ್ಬೇಕು, ಹೋಗೋದಕ್ಕೆ ಅವರು ಆ ಪೆನ್ನು ಮುಚ್ಚಿರಬೇಕು. ಅವ್ರು ಚಹಾ ಅಂತೂ ಕುಡಿತಿದ್ದೇ ಇಲ್ಲಿ ಬಿಡ್ರಿ. ಆದರೆ ಮೂರು ನಾಲ್ಕು ಐದು ತಾಸಿಗೊಮ್ಮೆ ಅವರು ಒಂದು ಇಪ್ಪತ್ತು ನಿಮಿಷ ಹದಿನೈದು ನಿಮಿಷ ಹೋಗೇ ಬರೋರು ಅವರು. ಅದು ಅವ್ರ ವೀಕ್ನೆಸ್ ಆಗಿತ್ತು. ಇರಲಿ, ಅವರು ಪೆನ್ ನಿಲ್ಲಿಸಿದ್ರು ಅಂದ್ರೆ ಅಂಥ ಕಾರಣಕ್ಕೆ ನಿಲ್ಲಿಸಬೇಕು, ಇದ್ದೇ ಇದ್ದರೆ ಪೆನ್ನಿನೊಳಗೆ ಮಸಿ ಆದ್ರೆ ನಿಲ್ಲಬೇಕು. ಅಷ್ಟು ಓತಪ್ರೋತವಾಗಿ ಅತ್ಯಂತ ಗಂಭೀರವಾಗಿರ್ತಕ್ಕಂಥ ವಿಚಾರಗಳನ್ನು ಜನರಿಗಾಗಿ ಬರಿಬಹುದಾಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಹೊಂದಿದ್ರು. ಎಂ ಜೀವನ್ ಅವರು ಅವರು ಇಂಥ ಸಾಹಿತ್ಯವನ್ನು ರಚನೆ ಮಾಡಲಿಲ್ಲ ಅಂತ ಇಲ್ಲ ಇಲ್ಲ. All type of literatures. ಈಗ ವಿಶ್ವವಾಣಿಯೊಳಗೆ ಮಾನ್ಯ ಪಾಟೀಲ್ ಪುಟ್ಟಪ್ಪನವರು ಸಂಪಾದಕರಾಗಿದ್ದರೂ ಆ ನಾಲ್ಕು ಪುಟ ತುಂಬಿಸೋದಕ್ಕೆ ಎಷ್ಟು ಬೇಕು, ಇನ್ನೊಬ್ಬ ಒಬ್ಬಿಬ್ಬ ಯಾರ ಸಣ್ಣ ಹುಡುಗರನ್ನ ಇಟ್ಕೊಂಡು ನಾಲ್ಕು ಪುಟ ತುಂಬಿಸುವಂಥ ಶಕ್ತಿ ಹೊಂದಿದವರು ಜೀವನ ಆಗಿತ್ತು. ಇವರೆಲ್ಲ ನಮ್ಮ ಗದಗಿನವರು. ಹೊಂಬಾಳೆಯವರು, ಎಚ್ ಎಸ್ ಹೊಂಬಾಳೆಯವರು, ಕಿದಿಯೂರವರಂತೂ ಭಾಳ ಜನ ಇಲ್ಲಿ ಮಕ್ಕಳನ್ನು ಬಿಟ್ಟರೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಬಿಟ್ಟರೆ ಉಳಿದವರೆಲ್ಲರಿಗೂ ಪರಿಚಿತರಾದವರು. ಬೆಂಗಳೂರು ಮಟ್ಟದೊಳಗೆ ನೋಡಿ, ಈ ಪತ್ರಿಕಾ ದಿನಾಚರಣೆ ಇವತ್ತ ಯಾಕೆ ಆಚರಣೆ ಮಾಡ್ತೇವೆ ಅಂದ್ರೆ, ಇದರ ಹಿಂದೆ, ಈ ಪತ್ರಿಕಾ ಇತಿಹಾಸದ ಹಿಂದೆ ಪತ್ರಿಕೆಗೆ ಬಹುದೊಡ್ಡ ಕೊಡುಗೆ ಕೊಟ್ಟವರು, ಮಾರ್ಗದರ್ಶನ ಮಾಡಿದವರು ಅಂದರೆ D V G, D V Gundappa ಅವರ ಹುಟ್ಟುಹಬ್ಬದ ಆಚರಣೆ ಇವತ್ತು.
ಕನ್ನಡ ನಾಡಿಗೆ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟವರು, ಸಾಂಸ್ಕೃತಿಕ ಲೋಕದ ಅತ್ಯಂತ ದಿಗ್ಗಜರಾಗಿ ನಮಗೆ ಮಾರ್ಗದರ್ಶನ ಮಾಡಿದವರು ಡಿ ವಿ ಜಿ. ಇವತ್ತು ನಾವೆಲ್ಲ ಅಪೇಕ್ಷೆ ಮಾಡ್ತೀವಿ, ಸರಿಯಾಗಿ ಪತ್ರಿಕೆಗಳಾಗಬೇಕು, ಪತ್ರಿಕೋದ್ಯಮಿಗಳು ನೀವು ಸೈಡ್ ತೊಗೊಳ್ಳೋದು ಬೇಡ ಅನ್ನಂಗೆ ಇಲ್ಲ. ನಾವು ಏನ್ರಿ ನೀವು ಹೇಳ್ದಂಗೆ ಮಾಡ್ಬೇಕು, ನೀವು ಕಾಂಗ್ರೆಸ್ಸಿನ ಪರನ ಬರಿಬೇಕನ್ನ ನಾವು ಅಂತ ನೀವು ನನಗನ್ಬೋದು, ಮತ್ತೊಬ್ಬರಿಗೆ ನಿಮ್ಮ ಪಾರ್ಟಿ ಪರ ಬರ್ಬೋ ಬರಿಬೇಕನ್ರಿ ಅಂತ ಅನ್ಬೋದು. ನಾವು ನೀವು ಇವ್ರ ಪರ ಬರೀರಿ, ಅವ್ರ ಪರ ಬರೀರಿ ಅಂತ ಅನ್ನಂಗಿಲ್ಲ. ಕಡೆಗೆ ಇಲೆಕ್ಷನ್ಯಾಗ ವೋಟಿಂಗ್ ಆದಮೇಲೆ ಯಾರು ಮುಂದಕ್ಕೆ ಆರಿಸಿ ಬರ್ತಾರ ಅನ್ನೋದನ್ನು ಇಲ್ಲ ಸತ್ಯರ ಹೇಳ್ರಿ, ಇಲ್ಲ ಹೇಳೋದರ ಬಿಡ್ರಿ ಅಂತ ಹೇಳ್ತೇವೆ. ಮೊನ್ನೆ ಪಾರ್ಲಿಮೆಂಟ್ ಎಲೆಕ್ಷನ್ನಾಗ ನೋಡಿದ್ವಿ ನಾವು, ಇಲ್ಲಿ ಎಷ್ಟು ಬರ್ತಾವು, ಝೀರೋ ಬರ್ತಾವು, ಈ ಜ ರಾಜ್ಯದಾಗ ಝೀರೋ ಬರ್ತಾವು, ಆ ರಾಜ್ಯದಾಗ ಝೀರೋ ಬರ್ತಾವು, ಉತ್ತರ ಪ್ರದೇಶದಾಗ ಎಂಬತ್ತಕ್ಕೆ ಎಂಬತ್ತು ಬರ್ತಾವು. ಏನಾಯಿತು ಕೊನೆಗೆ ಪರಿಣಾಮ ಬಂದಾಗ ಎಲ್ಲ ಪತ್ರಿಕೆಗಳವ್ರಿಗೆ, ಟಿ ವಿಯವ್ರಿಗೆ ಮುಖಭಂಗ ಆಯಿತೋ ಇಲ್ಲೋ? ಅದನ್ನು ಮುಖಭಂಗ ಆಗದಂಗೆ ಸತ್ಯವನ್ನು ಮರೆಮಾಚುವಂಥ ಕೆಲಸ ಇವತ್ತು ಪತ್ರಿಕೆಗಳು ಮಾಡದಿರಲಿ ಅನ್ನುವ ಈಗ ಈ ಲೆವೆಲಿಗೆ ಬಂದೇವೆ ನಾವು. ಹೋದ ವರ್ಷ ಹಚ್ಚು ವರ್ಷ ಏನು ಮಾತಾಡ್ತಿದ್ವಿ ಅಂದರೆ, ನೀವು ಸರಿಯಾಗಿ ಸುದ್ದಿಯನ್ನು ಬಿತ್ತರಿಸಿ, ನಮಗೂ ಸ್ಪೇಸ್ ಕೊಡಿ, ಇನ್ನೊಬ್ಬರಿಗೆ ಸ್ಪೇಸ್ ಕೊಟ್ಟರು ಅಡ್ಡಿಲ್ಲ, ಅವ್ರಿಗೂ ಸ್ಪೇಸ್ ಕೊಡಿ, ನಮ್ಮದೇನು ಒಳ್ಳೇದೈತಿ, ಒಳ್ಳೇದಿದ್ದರೆ ಒಳ್ಳೇದು ಹೇಳ್ರಿ, ಹೀಗೆಲ್ಲ ಮಾತಾಡ್ತಿದ್ವಿ. ಇವತ್ತು ಈ ಪತ್ರಿಕಾ ದಿನಾಚರಣೆಯಿಂದ ಮತ್ತೊಂದು ಪತ್ರಿಕಾ ದಿನಾಚರಣೆಗೆ ಬರುವಾಗಲೇ ನಾವು ಸುಳ್ಳನ್ನು ಬಿತ್ತರಿಸಬೇಡ್ರಿ ಅಂತ ಹೇಳುವಂಥ ಒಂದು ಕಾಲ ಇವತ್ತು ನಮಗೆ ಬಂದಿದೆ. ಸಾವಿತ್ರಿಯವರಿಗೆ ನೆನಪಿರಬೇಕು, ವಿಧಾನ ಪರಿಷತ್ತು ವಿಧಾನಸಭೆಯೊಳಗೆ ಬಿಲ್ ಬಂದು ಅಂದರೆ ಎಲ್ಲರೂ ಎಷ್ಟು ಗಂಭೀರವಾಗಿ ಕೊಂಡಿರ್ತಿದ್ರು. ಈಗ ಆ ಮಸೂದೆಗಳು ತಿದ್ದುಪಡಿಗಳು ಬಂದು ಅಂದರೆ ವಿರೋಧ ಪಕ್ಷ ವೆಲ್ನೊಳಗೆ ಇರ್ತೈತಿ. ಈ ಪಕ್ಷ ಆ ಪಕ್ಷ ಅಂತ ಹೇಳಂಗಿಲ್ಲ, ಒಟ್ಟು ನಮ್ಮ ಸಂಸದೀಯ ವ್ಯವಸ್ಥೆ ತನ್ನ ಗುಣಮಟ್ಟವನ್ನು ಕಳೆದುಕೊಳ್ತಾ ಇದೆ. ರಾಜಕಾರಣ ಆ ಮಾರಲ್ ಕಂಪಾಸ್, ಆ ಮೌಲ್ಯಗಳ ಅಧೋಗತಿಯಿಂದಾಗಿ ಇವತ್ತು ದೇಶದಲ್ಲಿ ಪ್ರಜಾಪ್ರಭುತ್ವ ಅತ್ಯಂತ ಅಶಕ್ತ ಆಗ್ತಾ ಹೊರಟಿದೆ. ರಾಷ್ಟ್ರ ಬೆಳೀತಾ ಇದೆ, ರಾಷ್ಟ್ರ ಶಕ್ತಿಶಾಲಿ ಆಗ್ತಾ ಇದೆ.
ರಾಷ್ಟ್ರ ಶಕ್ತಿಶಾಲಿ ಆಗೋದು, ರಾಷ್ಟ್ರ ಬೆಳೆಯೋದು, ರಾಷ್ಟ್ರ ಶ್ರೀಮಂತ ಆಗೋದು ಅದು ಸರ್ಕಾರದ ಕೈಯೊಳಗೆ ಮಾತ್ರ ಇಲ್ಲ, ಅದು ಶಾಸನ ಸಭೆಗಳ ಕೈಯೊಳಗೆ ಮಾತ್ರ ಇಲ್ಲ, ಚುನಾಯಿತ ಪ್ರತಿನಿಧಿಗಳ ಕೈಯೊಳಗೆ ಮಾತ್ರ ಇಲ್ಲ. ಅದನ್ನು ಜನ ಬೆಳೆಸ್ತಿರ್ತಾರೆ. ಆದರೆ ಆಡಳಿತ ಮಾಡೋದು ಚುನಾಯಿತ ಪ್ರತಿನಿಧಿಗಳ ಕೈಯೊಳಗದ, ಆಡಳಿತದ ಕೈಯೊಳಗದ. ನಾವು ಹೆಚ್ಚು ಕಡಿಮೆ ಮಾಡಿದ್ವಿ ಅಂದ್ರೆ, ಸರಿಯಾಗಿ ನಿರ್ವಹಿಸಲಿಲ್ಲ ಅಂದ್ರೆ ಪ್ರಜಾಪ್ರಭುತ್ವ ಅದು ಅತ್ಯಂತ ಅಶಕ್ತ ಆಗ್ತದೆ, ಅದರ ಬಲ ಕುಂತದ. ಆದ್ದರಿಂದ ನಾನು ಪತ್ರಿಕಾ ಕ್ಷೇತ್ರದ ಎಲ್ಲ ಮಹಾನುಭಾವರಿಗೆ ಕೇಳೋದು ಅಂದರೆ, ಈ ಶಾಸಕಾಂಗದ ಮೇಲೆ ಭಾಳ ದೊಡ್ಡ ಪರಿಣಾಮ ಬೀರ್ತಕ್ಕಂಥ ಯಾವುದರ ಅಸ್ತ್ರ ಇದ್ದರೆ ಅದು ಪತ್ರಿಕಾ ಅಸ್ತ್ರ ಮಾತ್ರ. ಈಗ ನೋಡಿ, ನೀವು ನಮ್ಮನ್ನು ಅರ್ಥ ಮಾಡ್ಕೊಳ್ಳೋದಾಗಲಿ, ನಾವು ವಿಷಯಗಳನ್ನು ಎತ್ತೋದಾಗಲಿ, ವಿಧಾನಸಭೆ ವಿಧಾನ ಪರಿಷತ್ತಿನೊಳಗೆ ನೂರಕ್ಕೆ ಎಂಬತ್ತರಷ್ಟು ಪೇಪರ್ನಾಗ ಏನು ಬಂದಿರ್ತದ ಸುದ್ದಿ ಅದನ್ನು ಕೈಗೆತ್ಕೊಂಡು ಮಾತಾಡ್ತೀವಿ. ನಾವು ವಿಧಾನ ಪರಿಷತ್ತು ಸೇರಿದಾಗ ಯಾರನ್ನ ನಾವು ಪೇಪರ್ನಾಗ ಬಂದೈತಿ ಅಂತ ಹೇಳಿದರೆ ಪೇಪರ್ನವರ ಅಯ್ಯೋ ಪೇಪರ್ನಂದ್ರೆ ನೋಡಿ ಹೇಳೋರು ನೀವು, ನೀವು ಜನರ ಪ್ರತಿನಿಧಿಗಳು ಅಂತಿದ್ರು. ಆದರೆ ಈಗ ಹಾಗಿಲ್ಲ, ಎಲ್ಲರೂ ಪೇಪರ್ ಹಿಡ್ಕೊಂಡ್ರೆ ಮಾತಾಡ್ತಾರೆ, ಪೇಪರ್ನಾಗ ನೋಡಿ ಹೇಳ್ತಾರೆ, ಇಲ್ಲಾಂದ್ರೆ ಪೇಪರ್ನಾಗ ಬಂದೈತೆ ಅಂತ ಹೇಳ್ತಾರೆ. ಅಡ್ಜರ್ನ್ಮೆಂಟ್ ಮೋಷನ್ ಇದ್ರು ಪೇಪರ್ನಾಗ ಬಂದಿದ್ರ ಮೇಲೆ ಯಾವುದಾದ್ರೂ ಕಾಲಿಂಗ್ ಅಟೆನ್ಷನ್ ಇದ್ರೆ, ಝೀರೋ ಅವರ್ ಇದ್ದರೆ ಪೇಪರ್ನವ್ರನ್ನ ನೋಡೇ ಪೇಪರ್ ನೋಡ್ಯಾರ ಮಾತಾಡೋದು. ಅಂದರೆ ಅಷ್ಟು ಪ್ರಭಾವ ಶಾಸಕಾಂಗದ ಮೇಲೆ ಪತ್ರಿಕಾ ಕ್ಷೇತ್ರದಿದೆ. ಆದ್ದರಿಂದ ಪತ್ರಿಕಾ ದಿನಾಚರಣೆ ಈ ಸಂದರ್ಭದಲ್ಲಿ ನೀವು ಶಾಸಕಾಂಗಕ್ಕೆ ಸರಿಯಾಗಿ ಮಾರ್ಗದರ್ಶನ ಮಾಡ್ತಕ್ಕಂಥ ಅಸ್ತ್ರ ನೀವು ಆಗಬೇಕು, ಜನರ ಧ್ವನಿ ನೀವು ಆಗಬೇಕು, ಜನರಿಗಾಗಿ ನಿಮ್ಮ ಸೇವೆ ಮುಡುಪಿರುವಂಗೆ ಆಗಬೇಕು. ಆ ಕೆಲಸ ಮಾಡೋದರಲ್ಲಿ ಪತ್ರಿಕಾ ಸ್ನೇಹಿತರು ಪತ್ರಿಕಾ ದಿನಾಚರಣೆ ದಿವಸ ಆತ್ಮಾವಲೋಕನೆ ಮಾಡ್ತಕ್ಕಂಥದ್ದಾಗಲಿ. ಮಾಲಕರ ಪತ್ರಿಕೆಗಳು ಸಿದ್ಧಾಂತದ ಹಿನ್ನೆಲೆಯೊಳಗೆ ಅವು ಉದ್ಯಮೆಯ ಭಾಗ ಆಗಬೇಕೇ ಹೊರತು ಕೇವಲ ಮಾಲಕರ ಲಾಭಕ್ಕಾಗಿ ಪತ್ರಿಕೋದ್ಯಮ ಇರಬಾರ್ದು. ಅದನ್ನು ತಡೆಯೋದಕ್ಕೆ ಏನು ಮಾಡಬೇಕು ಇನ್ನೂ ಪರಿಹಾರ ಸಿಕ್ಕಿಲ್ಲ, ಆದರೆ ಭಾಳ ದಿವಸ ಹೋಗೋದಿಲ್ಲ. ಇನ್ನು ಕೆಲವೇ ದಿವಸಗಳಲ್ಲಿ ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗೆ ಪರಿಹಾರ ದೊರಕ್ತದೆ ಅಂಥೇಳಿ ಭಾವಿಸಿ. ಯಾಕೆ ಬರ್ದು ಹೆಂಗೆ ದೊರಕ್ತದ್ರಿ ಹೆಂಗೆ ದೊರಕ್ತದ್ರಿ ಅಂದರೆ, ಈಗ ನಾವೆಲ್ಲ ಈಗ ಹತ್ತು ವರ್ಷದ ಹಿಂದೆ ಪೇಪರ್ನವ್ರ ಹಿಂದೆ ಓಡಾಡ್ತಿದ್ವಿ ನಾವು.
ಅವ್ರಿಗೇನೆ ಫೋನ್ ಮಾಡೋದು, ಅವ್ರು ನಮ್ಗೆ ಎಷ್ಟು ಬೇಕಾಗಲಿ ಬೇಡಾಗಲಿ, ಮಂಜಣ್ಣ ಇದು ಹೆಂಗಾರ ಸುದ್ದಿ ಹಾಕಬೇಕು, ಹಾಕಲ್ಲ ಅಂದ್ರೆ ಹಂಗೋ ಮತ್ತು ನಮ್ಮ ಇಲೆಕ್ಷನ್ ಬಂದೈತಿ, ಅದಾತು ಇದಾತು ಅಂತ ಹೇಳ್ತಿದ್ವಿ. ಈಗ ಹಂಗಿಲ್ಲ, ನೀವು ಪೇಪರ್ನವ್ರು ಹಾಕಂಗಿಲ್ಲ, ದಂಡಿನ ಏ ದಂಡಿನ ಬಿಡೋ ನೀನು, ಸೋಷಿಯಲ್ ಮೀಡಿಯಾಕ್ಕೆ ಹಾಕ್ರಿ ಅದನ್ನ ಅಂತೇಳಿ. ಭಾಳ ಅಂದ್ರೆ ನಿಮ್ಮ ಜೊತೆಗೆ ಹೋದರೆ ಇಪ್ಪತ್ತು ಮಂದಿಗೆ ಮುಟ್ತಿದ್ರೆ, ಸೋಷಿಯಲ್ ಮೀಡಿಯಾಕ್ಕೆ ಹೋದರೆ ಹದಿನೈದು ಮಂದಿಗೆ ಮುಟ್ತಾರೆ. ಈಗ ಪತ್ರಿಕೆ ಸರ್ಕ್ಯುಲೇಷನ್ನು ಸಹಿತ ಮೊದಲು ಹೆಂಗೆ ಲಕ್ಷ ಲಕ್ಷ ಗಟ್ಟಲೆ ಇಲ್ಲ ಈಗ. ಈಗ ಕೆಲವೊಂದು ದೊಡ್ಡ ದೊಡ್ಡ ಪತ್ರಿಕೆಯವರ ಒಂದೊಂದು ದೊಡ್ಡ ಬೆಂಗಳೂರಂಥ ಊರಾಗ ಐದು ಆರು ಸಾವಿರ ಪತ್ರಿಕೆಗೆ ನಿಂತ್ಬಿಟ್ಟವು. ದೊಡ್ಡ ದೊಡ್ಡ ಇಂಗ್ಲೀಷ್ ಪೇಪರ್ ಅಂತೂ they have very minimum minimum circulation. ಅದಕ್ಕೆ ಪತ್ರಿಕಾ ಕ್ಷೇತ್ರದವ್ರ ಜೊತೆಗೆ ಈ ಎಲೆಕ್ಟ್ರಾನಿಕ್ ಮೀಡಿಯಾದವ್ರ ಜೊತೆಗೆ ಕಾಂಪಿಟೇಷನ್ಗೆ ಈಗ ಸೋಷಿಯಲ್ ಮೀಡಿಯಾ ಬಂದಿದೆ. ಪತ್ರಿಕಾ ಕ್ಷೇತ್ರದವರು ಬದಲಾವಣೆ ಮಾಡ್ಕೋದೇ ಇದ್ದರೆ ಈ ಸೋಷಿಯಲ್ ಮೀಡಿಯಾ ಇನ್ನೂ ಹೆಚ್ಚು ಸ್ಟ್ರಾಂಗ್ ಆಗ್ತದೆ, ನಿಮಗಾಗಿ ಪರ್ಯಾಯ ಸಿಕ್ಕಂಗೆ ಆಕೈತಿ. ಅದಕ್ಕೆ ಆ ರೀತಿ ಆಗೋದು ಆರೋಗ್ಯಕರ ಅಲ್ಲ. ಆ ಹಿನ್ನೆಲೆಯೊಳಗೆ ನಾನು ತಮ್ಮಲ್ಲಿ ಅರಿಕೆ ಮಾಡ್ಕೊತೀನಿ, ಈ ಪತ್ರಿಕಾ ದಿನಾಚರಣೆ ದಿವಸ ಪತ್ರಿಕಾ ಕ್ಷೇತ್ರದಲ್ಲಿರುವವರೆಲ್ಲರೂ, ಅದು ಮಾಲಕ ಇರಲಿ, ಅದು ಸಂಪಾದಕ ಇರಲಿ, ಅಥವಾ ಅದು ಉಪಸಂಪಾದಕ ಇರಲಿ, ಅಥವಾ ಪತ್ರಿಕಾ ವರದಿಗಾರರಿರಲಿ, ಎಲ್ಲರೂ ಆತ್ಮಾವಲೋಕನೆ ಮಾಡಿಕೊಂಡು ಈ ಪತ್ರಿಕಾ ದಿನಾಚರಣೆಯನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಹೇಳ್ತಾ, ನಮಗೆಲ್ಲ ಸಾವಿತ್ರಿ ಅವ್ರನ್ನ ನೀವು ಗುರುತಿಸಿ ಅವ್ರನ್ನೇನು ಇವತ್ತು ಸನ್ಮಾನಕ್ಕಾಗಿ ಕರೆದಿದ್ದೀರಿ, ಅವ್ರಿಗೆ ಅಭಿನಂದಿಸ್ತಾ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ.
ಅವರಲ್ಲಿ ನಿವೇದನೆ ಮಾಡ್ತೇವೆ. ಸಾಧ್ಯವಾದರೆ ಈ ಸಾಧನೆ ಒಂದು ಚೂರು ಗದಗನ ಚಪ್ಪಾಳೆಗಳು ಬರಲಿ, ಕೃತಪುರದಿಂದ ಬೆಂಗಳೂರಿಗೆ ಆ ಚಪ್ಪಾಳೆಗಳನ್ನು ಹೊತ್ತು ಅವರು ಸಾಗಲಿ ಎನ್ನುವಂತಹ ಸದಾಶಯದೊಂದಿಗೆ ಕೆ ಸಾವಿತ್ರಿ ಮೇಡಮ್ ಅವರು ಕರ್ನಾಟಕ ರಾಜ್ಯದ ಪತ್ರಕರ್ತರ ಸಂಘದಿಂದ
ಗಂಗಾಧರ್ ಸರ್, ಸರ್ ಇನ್ನೊಂದು ಸ್ವಲ್ಪ ಒಳ ಬರ್ರಿ ಸರ್.
ಸಾಹೇಬರೆಲ್ಲ ವಿಚಾರವನ್ನು ಹೇಳಿದ್ದಾರೆ ಶಿವಣ್ಣ ಸಾಹೇಬರು. ಆದಾಗ್ಯೂ ಕೂಡ ಸಾವಿರದ ಒಂಬೈನೂರ ಎಂಬತ್ತರಿಂದ, ಅಂದ್ರೆ ನಾನು ಇನ್ನೂ ಹುಟ್ಟಿದ್ದೇ ಇಲ್ಲ, ಸಾವಿರದ ಒಂಬೈನೂರ ಎಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಲವತ್ನಾಲ್ಕು ವರ್ಷದ ಸಂಸದೀಯ ಪಯಣ, ಏಕೈಕ ಹೆಮ್ಮೆಯ ಕನ್ನಡಿಗ ಸನ್ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿ ಸಾಹೇಬರು. ಒಂದು ಕ್ಷೇತ್ರದಿಂದ ಸತತ ಎಂಟು ಅವಧಿಗಳ ಕಾಲ, ಅಂದ್ರೆ ನಲವತ್ನಾಲ್ಕು ವರ್ಷ ಈಗ ಆಗ್ತದೆ. ಇದೆ ಶಿಕ್ಷಕ ಶಿಕ್ಷಕನನ್ನು ವಿಜ್ಞಾನ ತಂತ್ರಜ್ಞಾನ ಅಷ್ಟೇ ಅಲ್ಲ, ಮೂರು ಬಾರಿ ಸಭಾಪತಿಗಳಾಗಿ ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಅವರ ಸೇವಾ ಟ್ರಸ್ಟ್ನಿಂದ ಇಪ್ಪತ್ತಕ್ಕೂ ಹೆಚ್ಚು ದತ್ತಿನಿಧಿಗಳು, ಒಂದೊಂದು ದತ್ತಿನಿಧಿ ಕೊಡಕ ಎಪ್ಪ ಯವ್ವ ಅನ್ನೋ ಕಾಲದೊಳಗ ಅವರ ಹೆಸರಿನೊಳಗ ಇಪ್ಪತ್ತು ದತ್ತು ನಿಧಿಯನ್ನು ಸ್ಥಾಪನೆ ಮಾಡಿದಂತವರು ಸನ್ಮಾನ್ಯ ಬಸವರಾಜ ಹೊರಟ್ಟಿ ಸಾಹೇಬರು.